ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಈ ಗಿಡಗಳನ್ನು ನೆಟ್ಟರೆ ಹಣಕ್ಕೆ ಕೊರತೆಯೇ ಇರುವುದಿಲ್ಲ. ಇದರಿಂದ ನಿಮ್ಮ ಅದೃಷ್ಟ ಚೇಂಜ್ ಆಗೋದು ಗ್ಯಾರಂಟಿ. ಲಕ್ಕಿ ಪ್ಲಾಂಟ್ ಅಂತಾನೆ ಪರಿಗಣಿಸಲಾಗಿರುವ ಕೆಲವು ಸಸ್ಯಗಳು Samruddhi, ಅದೃಷ್ಟ ಮತ್ತು ಯೋಗಕ್ಷೇಮವನ್ನು ನಮಗೆ ಧಾರೆ ಎರೆಯುತ್ತವೆ. ಅನೇಕ ಸಂಸ್ಕೃತಿಗಳು ನಿರ್ದಿಷ್ಟ ಸಸ್ಯಗಳನ್ನು ಸಕಾರಾತ್ಮಕ ಶಕ್ತಿ, ಸಂಪತ್ತು ಮತ್ತು ಸಾಮರಸ್ಯವನ್ನು ತರುತ್ತವೆ ಎಂದು ನಂಬಿವೆ. ಹಾಗಿದ್ರೆ ಅದೃಷ್ಟವನ್ನು ಆಕರ್ಷಿಸುವ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುವ ಒಂದಿಷ್ಟು ಸಸ್ಯಗಳ ಬಗ್ಗೆ ನೋಡೋಣ ಬನ್ನಿ. ಮೊದಲನೆಯದಾಗಿ Chinese money plant. Coin plant ಎಂದೂ ಕೂಡ ಕರೆಯಲ್ಪಡುವ ಚೈನೀಸ್ ಮನಿ ಪ್ಲಾಂಟ್ ತನ್ನ ದುಂಡಗಿನ ನಾಣ್ಯ ಆಕಾರದ ಎಲೆಗಳಿಗೆ ಹೆಸರುವಾಸಿಯಾಗಿದೆ. ಇದು ಸಂಪತ್ತು ಮತ್ತು ಆರ್ಥಿಕ ಯಶಸ್ಸನ್ನು ಸಂಕೇತಿಸುತ್ತದೆ. ಇದು ಮನೆಗಳು ಮತ್ತು ವ್ಯವಹಾರಗಳಿಗೆ ಜನಪ್ರಿಯ ಆಯ್ಕೆಯಾಗಿದ್ದು, ಇದನ್ನು ಮನೆಯಲ್ಲಿ ಇಡುವುದರಿಂದ Samruddhi ಮತ್ತು ಅದೃಷ್ಟ ಹೆಚ್ಚಾಗುತ್ತದೆ. ಎರಡನೆಯದಾಗಿ snake plant. Snake plant negative ಎನರ್ಜಿಯನ್ನು ದೂರ ಮಾಡಿ ಮನೆಯಲ್ಲಿ ಅದೃಷ್ಟ, ಸಾಮರಸ್ಯದ ವಾತಾವರಣವನ್ನು ಹೆಚ್ಚಿಸುತ್ತದೆ. ಮುಖ್ಯವಾಗಿ ಶಾಂತಿಯುತ ವಾತಾವರಣವನ್ನು ಉತ್ತೇಜಿಸುತ್ತದೆ. ಇದು ಗಾಳಿ ಶುದ್ಧೀಕರಣ ಗುಣಗಳಿಗೆ ಹೆಸರುವಾಸಿಯಾಗಿದೆ. ಮನೆ, ಕಚೇರಿಯಲ್ಲಿ ಇಡುವುದರಿಂದ ನಿಮಗೆ ಎಲ್ಲ ಒಳ್ಳೆಯದಾಗುತ್ತದೆ. ಮೂರನೆಯದಾಗಿ ಫಿಟೋನಿಯಾ. ಹಸಿರು ಮತ್ತು ಗುಲಾಬಿ ಎಲೆಗಳನ್ನು ಹೊಂದಿರುವ ಫಿಟೋನಿಯಾ ಸ್ಥಿರತೆ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇದು ಮನೆಗೆ ಸಕಾರಾತ್ಮಕತೆ ಮತ್ತು ಶಕ್ತಿಯನ್ನು ಆಹ್ವಾನಿಸುತ್ತದೆ ಎಂದು ಭಾವಿಸಲಾಗಿದೆ. ನಾಲ್ಕನೆಯದಾಗಿ ಮನಿ ಪ್ಲಾಂಟ್. ಹೆಸರಲ್ಲೇ ಮನಿ ಇರೋ ಈ ಪ್ಲಾಂಟ್ ಮನೆಗಳು ಮತ್ತು ಕಚೇರಿಗಳಿಗೆ ಜನಪ್ರಿಯ ಆಯ್ಕೆಯಾಗಿದೆ. ಈ ಗಿಡವನ್ನು ಮನೆ, ಆಫೀಸಿನಲ್ಲಿ ಬೆಳೆಸುವುದರಿಂದ ಲಕ್ ಬದಲಾಗುತ್ತದೆ ಎಂದು ನಂಬಲಾಗಿದೆ. ಚೆನ್ನಾಗಿ ಬೆಳೆಯುತ್ತಿರುವ ಮನಿ ಪ್ಲಾಂಟ್ ಮನೆಯ ಸಮೃದ್ಧಿಯನ್ನು ಪ್ರತಿಬಿಂಬಿಸುತ್ತದೆ. ಐದನೆಯದಾಗಿ jade plant. Good luck jade ಎಂದು ಕರೆಯಲ್ಪಡುವ ಈ ಸಸ್ಯವು ಸಂಪತ್ತು ಮತ್ತು ಯಶಸ್ಸನ್ನು ಆಕರ್ಷಿಸುವುದಕ್ಕಾಗಿ vasthu ಮತ್ತು ಫೆಂಗ್ ಶೂಯಿ ಎರಡರಲ್ಲೂ ಜನಪ್ರಿಯತೆ ಪಡೆದಿದೆ. ಈ ಸಸ್ಯ ಎಷ್ಟು ಚೆನ್ನಾಗಿ ಬೆಳೆಯುತ್ತದೆಯೋ ಅಷ್ಟು ಚೆನ್ನಾಗಿ ಆರ್ಥಿಕವಾಗಿ ನಾವು ಅಭಿವೃದ್ಧಿ ಹೊಂದುತ್ತೇವೆ ಎಂಬ ನಂಬಿಕೆ ನಮ್ಮಲ್ಲಿದೆ.
ಆರನೆಯದಾಗಿ ಫಿಲೋಡೆಂಡ್ರಾನ್ ಹಾರ್ಟ್ ಲೀಫ್. ಇದರ ಹಚ್ಚ ಹಸಿರಿನ ಎಲೆಗಳು ಮತ್ತು ವೇಗವಾಗಿ ಬೆಳೆಯುವ ಸ್ವಭಾವವನ್ನು ಫಿಲೋಡೆಂಡ್ರಾನ್ ಹಾರ್ಟ್ ಲೀಫ್ ಹೊಂದಿದೆ. ಈ ಸಸ್ಯವನ್ನು ಬೆಳೆಯುವವರಿಗೆ ಅದೃಷ್ಟ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಏಳನೆಯದಾಗಿ ಸ್ಟ್ರಿಂಗ್ ಆಫ್ ಹಾರ್ಟ್ಸ್. ಈ ಸಸ್ಯವು ಪ್ರೀತಿ, ಅದೃಷ್ಟ ಮತ್ತು Samruddhi ಯನ್ನು ಸಂಕೇತಿಸುತ್ತದೆ. ಸ್ಟ್ರಿಂಗ್ ಆಫ್ ಹಾರ್ಟ್ಸ್ ಸಸ್ಯವನ್ನು ಇಟ್ಟುಕೊಳ್ಳುವುದರಿಂದ ಮನೆಯ ಒಟ್ಟಾರೆ ಯೋಗಕ್ಷೇಮ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಎಂಟನೆಯದಾಗಿ ಪೀಸ್ ಲಿಲ್ಲಿ. ಬಿಳಿ ಹೂಗಳನ್ನು ಹೊಂದಿರುವ ಪೀಸ್ ಲಿಲ್ಲಿ ಗಾಳಿ ಶುದ್ಧೀಕರಣ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಇದು ವಿಷ ಮತ್ತು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ. ಶಾಂತಿಯುತ ಮತ್ತು ಸಾಮರಸ್ಯದ ವಾತಾವರಣವನ್ನು ಬೆಳೆಸುತ್ತದೆ ಎಂದು ನಂಬಲಾಗಿದೆ. ಒಂಬತ್ತನೆಯದಾಗಿ ಲಕ್ಕಿ ಬಿದಿರು. ಅದರ ಹೆಸರಿಗೆ ತಕ್ಕಂತೆ ಅದೃಷ್ಟದ ಬಿದಿರು. ಇದು ಅದೃಷ್ಟ ಮತ್ತು ಶಾಂತಿಯೊಂದಿಗೆ ಸಂಬಂಧ ಹೊಂದಿದೆ. ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಬೆಳೆಯಲು ಸುಲಭವಾಗಿರುವ ಈ ಗಿಡವನ್ನು ಮನೆಗಳು ಮತ್ತು ಕಚೇರಿಗಳಲ್ಲಿ ಅದೃಷ್ಟ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಲು ಇರಿಸಲಾಗುತ್ತದೆ.